ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ತುಂಬ ದೊಡ್ಡ ಅಳತೆಯ ಬ್ಲೌಸ್ ಕಟ್ಟಿಂಗ್. ಶೋಲ್ಡರ್ ನೋಡ್ತಾ ಇರ್ಬೋದು, ತುಂಬ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಆದರೆ ಇದನ್ನು ಬಂದು ಬ್ಯಾಕು ಬೋಟ್ ನೆಕ್ ಈ ಥರ ಸ್ಟಿಚ್ ಮಾಡಿರೋದು. Back boat neck, front normal. ಯಾವ ರೀತಿ ಅಳತೆ ತಗೊಳೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾವೇನು ಮಾಡ್ಬೇಕು, ಲೈನಿಂಗನ್ನು ಕಟ್ ಮಾಡ್ತೀನಿ. ಇದು ಮೈನ್ ಫ್ಯಾಬ್ರಿಕ್ಕು, ಇದು ಲೈನಿಂಗ್. ಫಸ್ಟು ಲೈನಿಂಗನ್ನು ತೆಗೆದುಕೊಳ್ಳೋಣ. ನೀವು ಯಾವುದೇ ಬಟ್ಟೆಯನ್ನು ತೆಗೆದುಕೊಳ್ಳಿ, ಸ್ಟಾರ್ಟಿಂಗ್ ಡ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಇದು ನಾನು ಡ್ರೆಸ್ಸಿಗೆ ಅಂತ ಸೇಮ್ ಲೈನಿಂಗನ್ನು ತರಿಸಿದ್ದೆ, ಈಗ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತೋಳಿನ ಅಳತೆ ತಗೊಳ್ಳೋಣ. ತೋಳಲ್ಲಿ ಏನು ಗೊತ್ತಾ, ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ ತೋಳಿನ ಉದ್ದ ಎಷ್ಟೈತೆ ಅಂದ್ಬಿಟ್ಟು. ಆದರೆ ಇವ್ರದ್ದು 4 ಇಂಚ್ ಐತೆ, ಅವ್ರು ಕೇಳಿರೋಂಥದ್ದು ತೋಳಿನ ಉದ್ದ 6 ಇಂಚು. ರೆಡಿ ಬಂದು 6 ಇಂಚ್ ಕೇಳಿದ್ದಾರೆ, ನಾನಿಲ್ಲಿ ಬಂದು 7 ಇಂಚಸನ್ನು ಇಟ್ಕೊತೀನಿ. ಅವರು 6 ಕೇಳಿರೋದ್ರಿಂದ ನಾನು 7 ಇಂಚಸನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಫಸ್ಟು ಅಕಸ್ಮಾತ್ ನಿಮ್ಗೆ ಬ್ಲೌಸ್ ಕೊಟ್ಟು ಆಲ್ಟ್ರೇಷನನ್ನು ಮಾಡಿ ಅಂತ ಅಂದಾಗ ದಯವಿಟ್ಟು ಅದನ್ನು ಮಾಡಿ. ಆ ಕೊಟ್ಟಿರೋ ಅಳತೆಗೆ ಹೇಳಿದ್ರೆ ಅಷ್ಟನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಆಲ್ಟ್ರೇಷನನ್ನು ಮಾಡ್ಕೊಳ್ಳಿ. ಮತ್ತು ಇಷ್ಟಕ್ಕೆ ನಾನು ಮೇಲಿನಿಂದ ಕೆಳಕ್ಕೆ 3 ಇಂಚು, ತುಂಬ ದೊಡ್ಡ ಅಳತೆ ಆದಾಗ ನೀವು 3 ಇಂಚು ತೆಗೆದುಕೊಂಡ್ರೂ ಕೂಡ ಕಮ್ಮಿ ಅನಿಸ್ಬಿಡುತ್ತೆ. ಹಂಗಾಗಿ ನಾನು 3.25ಗೆ ನಾನು ಡೌನಿಂಗನ್ನು ತೆಗಿತಾ ಇದ್ದೀನಿ. 3.25ಗೆ ನಾನು ಡೌನಿಂಗ್ ತೆಗೆದಿದ್ದೀನಿ. ಮತ್ತು ಇಲ್ಲಿ ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆಯೋ, ಮತ್ತು ಇವ್ರಿಗೆ ಈಗ ದಪ್ಪ ಆಗಿದ್ದಾರೆ ಒಂದು ಸ್ವಲ್ಪ, ಇದಕ್ಕಿಂತ ಒಂದು 1/4 ಇಂಚು ನಾನು ಜಾಸ್ತಿ ಇಡಬೇಕಾಗತ್ತೆ. ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ನೋಡಿ ಇಟ್ಕೊಳ್ಳಿ. ಎಷ್ಟು ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ನಾನು ಲೂಸಿಂಗ್ ಕೇಳಿರೋದ್ರಿಂದ ಅಷ್ಟಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಒಂದು ಶೇಪ್ ಕೊಟ್ಕೊಳ್ಳೋಣ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಸ್ವಲ್ಪ ಇಷ್ಟಕ್ಕೆ ಸ್ಟಿಚ್ ಮಾಡ್ಕೊಂಡು ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಯಾವುದೇ ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ನೀಟಾಗಿ ಇಷ್ಟೇ ಸಾಕಾಗತ್ತೆ. ಈಗ ಬಾಡಿ ಪಾರ್ಟ್ಗೆ ಮಿಕ್ಕಿದ್ದು ಏನು ಬಟ್ಟೆ ಇರುತ್ತೋ ಅದನ್ನು ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಹಿಂಗೆ ಓಪನ್ ಮಾಡಿಕೊಂಡು ಮಧ್ಯಕ್ಕೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಕರೆಕ್ಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳೋಣ. ಈಗ ಬ್ಲೌಸಿನ ಉದ್ದ ಎಷ್ಟೈತೋ ಅಷ್ಟನ್ನು ನೀಟಾಗಿ ನೋಡ್ಕೊಳ್ಳಿ. ಒಂದ್ಸಲ ಪ್ರೆಸ್ಸಿಂಗ್ ಮಾಡೋಣ.
ಅಳತೆ ಬ್ಲೌಸಲ್ಲಿ ಬೇಕಾದರೂ ನೋಡ್ಕೊಬೋದು, ಟೇಪಲ್ಲಿ ಬೇಕಾದರೂ ನೋಡ್ಕೊಬೋದು, ಇದಂಥ ವ್ಯತ್ಯಾಸ ಏನಾಗಲ್ಲ. ಇವ್ರದ್ದು ಆಲ್ಮೋಸ್ಟ್ 15 ಇಂಚು ತುಂಬ ಉದ್ದ ಮತ್ತು ದಪ್ಪ ಇರೋರು ಆದಷ್ಟು ಏನಂದರೆ ಉದ್ದ ಇಟ್ಕೊಳ್ಳಿ ಬ್ಲೌಸನ್ನು. ನೋಡಿ ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಹಾಕ್ತಾಯಿದ್ದೀನಿ. ಅಲ್ಲಿಂದ 1 ಇಂಚು ಅಂದರೆ ಮಾರ್ಜಿನ್ಗೆ ಮೇಲೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚ್ಗೋಸ್ಕರ ನಾನಿಲ್ಲಿ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಇದನ್ನು ನೀವೇನು ಮಾಡಬೇಕು, ಚೆಸ್ಟ್ ಏನಿರುತ್ತೆ ಅದನ್ನು ನೀವು ರಿಂಗ್ ಕಡೆಯಿಂದ ಬೇಕಾದರೂ ತೊಗೊಬೋದು, ಹುಕ್ಸ್ ಕಡೆಯಿಂದ ಬೇಕಾದರೂ ತೊಗೊಬೋದು. ನೀಟಾಗಿ ಇಲ್ಲೇನು ಸ್ಟಿಚ್ ಇರುತ್ತೋ ಇಷ್ಟನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿಕೊಂಡು ನಾವು ಇದರಲ್ಲಿ 1 ಇಂಚನ್ನು ಕರೆಕ್ಟಾಗಿ ಏನಿದೆಯೋ ಅದರಲ್ಲಿ 1 ಇಂಚನ್ನು ನಾನೇನು ಮಾಡ್ತೀನಿ, ಇಲ್ಲಿ ಮೈನಸನ್ನು ಮಾಡ್ತೀನಿ. 1 ಇಂಚ್ ಒಳಗಡೆಗೆ ತೆಗೆದುಕೊಳ್ಳೋಣ, ಇಲ್ಲಾಂದರೆ ಶೇಪ್ ಬ್ಯಾಕಲ್ಲಿ ರಿಂಗಲ್ಸ್ ಬರೋದು ಆ ಥರ ಎಲ್ಲ ಆಗುತ್ತೆ. 1 ಇಂಚು ಅಳತೆಗಿಂತ ಹಂಗೆ ನಿಮಗೆ ಭಯ ಇತ್ತು ಅಂದರೆ ಮಿನಿಮಮ್ ಒಂದು 3/4 ಇಂಚಾದರೂ ತೆಗೀರಿ. ಆದರೆ ನಾನಿಲ್ಲಿ 1 ಇಂಚನ್ನೇ ಕಡಿಮೆ ಮಾಡಿದ್ದೀನಿ. ಇದು ಬಂದು 2 ಇಂಚು ಮಾರ್ಜಿನ್ಗೋಸ್ಕರ. ಚೆಸ್ಟ್ ಈಗ ಅಳತೆ ಮಾಡ್ತೀನಿ ನಾನು ಎಷ್ಟೈತೆ ಅಂದ್ಬಿಟ್ಟು. ಇದು ಬಂದು 44, 45 ಎದೆ ಸುತ್ತಳತೆಯ ಬ್ಲೌಸ್. ನೋಡಿ ಇಲ್ಲಿ ನಾನು 1 ಇಂಚನ್ನು ಕಡಿಮೆ ಮಾಡಿದ್ದೀನಿ, 9.75 ತೆಗೆದುಕೊಂಡಿದ್ದೀನಿ. 10.75 ಇರೋದಕ್ಕೆ 9.75 ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನೆಕ್ಕನ್ನು ಬಂದು ನಾನಿಲ್ಲಿ ನೆಕ್ಕಿನ ಅಗಲ 2.25ವರೆಗೂ ತೆಗೆದುಕೊತೀನಿ. ಬ್ಯಾಕಲ್ಲಿ ಸಿಂಪಲ್ಲಾಗಿ ಡಿಸೈನ್ ಕೇಳಿದರೆ ಕ್ಯಾನ್ವಾಸ್ ಕೊಟ್ಟು ಏನಾದರೂ ಸಿಂಪಲ್ ಡಿಸೈನ್ ಮಾಡೋಣ. ಶೋಲ್ಡರ್ ಮತ್ತು 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿಂದ ಒಂದು ಲೈನ್ ಎಳ್ಕೊಳ್ಳೋಣ. ನಾರ್ಮಲ್ಲಾಗಿ ಒಂದು ಶೇಪನ್ನು ತೆಕ್ಕೊಳ್ಳಿ. ತೆಕ್ಕೊಂಡು ಏನು ಮಾಡಬೇಕು, ಇಲ್ಲಿಂದ ಹಾಫ್ ಇಂಚ್ ಒಂದು ಮಾರ್ಕನ್ನು ಹಾಕ್ಕೊಬೇಕು. ಯಾಕಂದರೆ ನೆಕ್ಕು ಶೋಲ್ಡರನ್ನು ನಾವೇನು ಮಾಡಿದ್ದೀವಿ, ಅಥವಾ ಹಾಫ್ ಇಂಚು ಅಥವಾ 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಬೇಕಾಗುತ್ತೆ, ಕಂಪಲ್ಸರಿ ಇದು. ಮತ್ತು ಇಲ್ಲೂ ಅಷ್ಟೇ ಒಂದು 1/4 ಇಂಚ್ಗೆ ನಾವೇನು ಸ್ಲೋಪನ್ನು ಕೊಡಬೇಕಾಗುತ್ತೆ, ಅವಾಗಷ್ಟೇ ಚೆನ್ನಾಗಿ ಬರೋದು ಬ್ಲೌಸ್ ಏನು ಫಿಟ್ಟಿಂಗ್ ಅಂತ ಇರುತ್ತದು. ಇಲ್ಲಿಂದ ನಾನು 6.5ಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇವ್ರದ್ದು ಕೈ ಆರ್ಮೋಲ್ ತುಂಬ ಚಿಕ್ಕದಿರೋದ್ರಿಂದ ಅಷ್ಟಕ್ಕೆ ಇಟ್ಕೊತಾ ಇದ್ದೀನಿ. ಕೆಲವ್ರಿಗೆ ನಾವು 7 ಇಂಚಸ್ವರೆಗೂ ತೊಗೊಬೇಕಾಗತ್ತೆ, ಆದರೆ ಇವ್ರಿಗೆ ಅಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ. ನೋಡಿ ಇದೇನು ಗೆರೆ ಇರುತ್ತೋ ಈ ಗೆರೆ ಮೇಲೆ ನೀಟಾಗಿ ಬಂದು ಒಂದು ನೀಟಾಗಿ ಈ ಥರ ಒಂದು ಶೇಪನ್ನು ಕೊಟ್ಕೊಂಬಿಡಿ, ಸಾಕಾಗುತ್ತೆ. ನೋಡಿ ಈ ರೀತಿ. ಮತ್ತು ಇಲ್ಲೂ ಅಷ್ಟೇನೆ ಸ್ವಲ್ಪ ಸ್ಲೋಪ್ ಕೊಡಿ, ಅವಾಗ ಚೆನ್ನಾಗಿ ಬರುತ್ತೆ ನಮ್ಮದು ಕಟ್ಟಿಂಗ್. ಬ್ಲೌಸಿನ ಉದ್ದ ಕೂಡ ತೋರಿಸ್ತೀನಿ ನೋಡಿ. ನಾನು ಬ್ಲೌಸಲ್ಲೇ ಮಾಡಿದ್ದೆ ನೋಡಿ, 15 ಇಂಚ್ ಅವ್ರದ್ದು ರೆಡಿ ಬಂದು 15 ಇಂಚ್ ಐತೆ. 1 ಇಂಚು ನಾನೇನು ಮಾಡಿದ್ದೀನಿ ಮಾರ್ಜಿನ್ಗೆ ಅಂತ ತೆಗೆದುಕೊಂಡಿದ್ದೀನಿ. ಇಲ್ಲಿ ಯಾವುದೇ ನಾನು ಕಟ್ಟಿಂಗನ್ನು ಮಾಡ್ತಾ ಇಲ್ಲ.
ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತಗೊಂಡಾಗ ನಾವು ಆರ್ಮೋಲಲ್ಲಿ ಹೆಚ್ಚಿಸ್ಕೊಂಡ್ಲೇಬೇಕು. ಈ ನೆಕ್ಕು ಮತ್ತು ಶೋಲ್ಡರನ್ನು ಕಡಿಮೆ ತಗೊಂಡಾಗ ಇಲ್ಲಿ ಹೆಚ್ಚಿಸ್ಕೊಬೇಕಾಗತ್ತೆ. ಇಲ್ಲೂ ಏನಾದರೂ ಕಡಿಮೆ ತೊಗೊಂಬಿಟ್ರೆ ಈ ಪಾರ್ಟಲ್ಲಿ ಟೈಟ್ ಆಗೋ ಚಾನ್ಸಸ್ ನಿಮಗಿರುತ್ತೆ. ಹಂಗಾಗಿ ನೋಡಿ, ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡೋಣ. ಫ್ರಂಟ್ ಪಾರ್ಟಲ್ಲಿ ನಾನು ಇಲ್ಲಿ ಇಟ್ಕೊತಾ ಇದ್ದೀನಿ, ಯಾಕಂದರೆ ಇದು ತುಂಬ ಜಾಸ್ತಿ ಬಟ್ಟೆ ಇತ್ತು, ನಾನು ಹಂಗೆ ಇದು ಮಾಡಿಕೊಂಡೆ, ಫೋಲ್ಡಿಂಗ್ ಮಾಡಿಕೊಂಡೆ. ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಮತ್ತು ಎಡ್ಜನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಲೇಯರನ್ನು ನೋಡ್ತಾ ಇರ್ಬೋದು. ಇದು ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಒಂದು ಲೇಯರನ್ನು ಕಡಿಮೆ ಇಟ್ಕೊಂಡಿದ್ದೀನಿ, ಒಂದು ಲೇಯರ್ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ಬೆಲ್ಟ್ ಪಟ್ಟಿಗೆ ಏನು ಎಕ್ಸ್ಟ್ರಾ ಬೇಕು ಅಂದರೆ 2 ಲೇಯರ್ ಬೆಲ್ಟ್ ಪಟ್ಟಿಗೆ ಏನು ಬೇಕು ಅದನ್ನು ನಾನಿಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲೇ ಸಿಗುತ್ತೆ ನಮಗೆ, ಲೆಂತ್ ಇರೋದ್ರಿಂದ ಸಿಗುತ್ತೆ. ಮತ್ತು ಬ್ಲೌಸಿನ ಇವ್ರಿಗೆ ಹೆವಿ ಚೆಸ್ಟ್ ಮೇಯ್ನ್ ಏನಪ್ಪ ಅಂದರೆ ಹೆವಿ ಚೆಸ್ಟು ಮತ್ತು ಬ್ಲೌಸ್ ಲೆಂತ್ ಜಾಸ್ತಿ ಇರೋದ್ರಿಂದ ನಾನು ಪ್ಲಸ್ 3 ಇಂಚಸ್, 3 ಇಂಚನ್ನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಹೆವಿ ಚೆಸ್ಟ್ ಇರೋರಿಗೆ ಇಲ್ಲೂ ಕೂಡ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ ಮತ್ತು ಬ್ಲೌಸ್ ಲೆಂತು ಕೂಡ ನಾವು ಜಾಸ್ತಿ ತೊಗೊಬೇಕಾಗತ್ತೆ. ಫ್ರಂಟಲ್ಲಿ ನಾನು 3 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 15 ಇಂಚ್ ಇರೋದ್ರಿಂದ 18 ಇಂಚನ್ನು ನಾನು ತೊಗೊತಾ ಇದ್ದೀನಿ. ನೋಡಿ, 18 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೆಕ್ಕು ಮತ್ತು ನೆಕ್ಕನ್ನು ನಾನಿಲ್ಲಿ ಫ್ರಂಟಲ್ಲಿ ಏನು ಮಾಡೋಣ, ಇಲ್ಲಿಗೆ ಒಂದು ಲೈನನ್ನು ಎಳ್ಕೊತೀನಿ ನಾನು ಕರೆಕ್ಟಾಗಿ. ಇಲ್ಲಾಂದರೆ ಫ್ರಂಟಲ್ಲಿ ನಮಗೆ ಮೇಲಕ್ಕೆ ಎದ್ದಂಗಾಗುತ್ತೆ. ಹಂಗಾಗಿ ನಾನಿಲ್ಲಿ 3 ಇಂಚನ್ನು ತೊಗೊಂಬಿಟ್ಟಿದ್ದೀನಿ. ಫ್ರಂಟಲ್ಲಿ ತುಂಡ ಬಂದ್ಬಿಡುತ್ತೆ 3 ಇಂಚು. ನಾನು ಬ್ಯಾಕಲ್ಲಿ 2.25 ತೆಗೆದುಕೊಂಡಿದ್ದೀನಿ, ಆದರೆ ಇಲ್ಲಿ 3 ಇಂಚು ತೊಗೊಂಡಿದ್ದೀನಿ ನೆಕ್ಕು. ಶೋಲ್ಡರ್ 3 ಇಂಚನ್ನು ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲೂ ಕೂಡ 3 ಇಂಚ್ ತೊಗೊಂಡಿದ್ದೀನಿ, ಇಲ್ಲೂ ಕೂಡ 3 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ 6.5 ಏನು ಆರ್ಮೋಲ್ ಇತ್ತು, ಇದು ಕರೆಕ್ಟಾಗಿ ಅಷ್ಟನ್ನೇ ಇಟ್ಕೊಳ್ಳಿ. ಇದು ಒಂದು ಲೈನ್ ಎಳ್ಕೊಳ್ಳೋಣ. ಮತ್ತು ಇಲ್ಲಿಂದ 3/4 ಇಂಚ್ಗೆ, ಇಲ್ಲಿಂದ 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಇಷ್ಟಕ್ಕೆ ಸೇರಿಸಿ ಮಧ್ಯಕ್ಕೊಂದು ಟೇಪನ್ನು ಹಿಂಗೆ ಇಟ್ಕೊಂಡು ಮಧ್ಯಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಮಧ್ಯಕ್ಕೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದು 1/4 ಇಂಚ್ಗೆ ಏನು ಮಾಡಿ ಹಿಂಗೆ ಒಳಗಡೆಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಯಾಕಂದರೆ ನಾವು ಫ್ರಂಟಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ತೆಗಿಬೇಕಾಗತ್ತೆ. ಹಂಗಾಗಿ ಇಲ್ಲಿಂದ ಒಂದು 3/4 ಇಂಚ್ಗೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ಮಾರ್ಕ್ಗಳನ್ನು ನೀಟಾಗಿ ಹಿಂಗೆ ಸೇರಿಸ್ಕೊಂಬಿಡಿ.
ನೋಡಿ. ಆದರೆ ಇಲ್ಲಿ ಕರೆಕ್ಟಾಗಿ ಏನು ತಗೊಂಡಿರ್ತೀವೋ ಅದನ್ನೇ ತಗೊಬೇಕು. ಫ್ರಂಟ್ ಡೀಪ್ ಇವ್ರು ಜಾಸ್ತಿ ಇಡಲ್ಲ, ಹಂಗಾಗಿ 6.5ಗೆ ಮಾಡ್ಕೊತೀನಿ. ಯಾಕಂದರೆ ಹೆವಿ ಚೆಸ್ಟ್ ಇರೋರು ಜಾಸ್ತಿ ಡೀಪನ್ನು ಇಟ್ಕೊಬಾರ್ದು, ಒಂದು ಸ್ವಲ್ಪ ಜಗ್ದಂಗೆ ಆಗುತ್ತೆ. ಹಂಗಾಗಿ ಇದನ್ನು ನೀಟಾಗಿ ಹಿಂಗೊಂದು ಶೇಪ್ ಹಾಕ್ಕೊಂಡು ಫ್ರಂಟಲ್ಲಿ ಈ ರೀತಿ ಒಂದು ಶೇಪನ್ನು ಹಾಕ್ಕೊಂಬಿಡಿ. ಇಲ್ಲೂ ಕೂಡ ಒಂದು 1/4 ಇಂಚಷ್ಟು ಕಟ್ ಮಾಡ್ಕೊಳ್ಳೋಣ. ಇದು ಫ್ರಂಟ್ ಆಯಿತು. ಇಲ್ಲಿ ಬೆಲ್ಟ್ಪಟ್ಟಿ ಬಂದು ನಾವು ತುಂಬ ಜಾಸ್ತಿ ಎಲ್ಲ ಏನು ಬೇಕಾಗಿಲ್ಲ. 3.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಚೆಸ್ಟ್ ಬಂದು 11 ಇರೋದ್ರಿಂದ ಇನ್ನೊಂದ್ಸಲ ಚೆಕ್ ಮಾಡೋಣ. ಸಾರಿ, 11.25, 11.25 ಇರೋದ್ರಿಂದ ಅದಕ್ಕೆ ಹಾಫ್ ಇಂಚ್ ಸೇರಿಸ್ತೀನಿ. 11.75ಗೆ ನಾನು ಏನು ಮಾಡ್ತೀನಿ, ಒಂದು ಮಾರ್ಕನ್ನು ಹಾಕ್ಕೊತೀನಿ. ಮತ್ತು ಇಲ್ಲಿ ಎಷ್ಟು ಫುಲ್ ಇದೆಯೋ ಅಷ್ಟಕ್ಕೂ ಕೂಡ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ನಾನು ಹಂಗೆ ಕವರ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇನೆ ನೀವು ಒಂದು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ನಾನು ಏನು ಟೇಪ್ ತೊಗೊಂಡ್ಲಿಲ್ಲ, 3 ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಮಧ್ಯಕ್ಕೊಂದು ಗೆರೆ ಎಳ್ಕೊಂಡು ಹೈಟು 3 ಇಂಚ್ ಮಾಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ 1 ಇಂಚಷ್ಟು ನಾವೇನು ಎಕ್ಸ್ಟ್ರಾ ತಗೊಂಡ್ವಿ ಅದನ್ನು ನೀವೇನು ಮಾಡಿ ಹೀಗೆ, ಇಲ್ಲ ಅಂದರೆ ನಮಗೇನಾಗುತ್ತೆ ಅಂದರೆ ಸೈಡಲ್ಲೂ ಕೂಡ ತುಂಬ ಜಾಸ್ತಿ ಆಗಿಬಿಡುತ್ತೆ, ಇಲ್ಲೂ ಕೂಡ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಾಗಬಾರ್ದು ಅಂದರೆ ನಾವು ಹಾಫ್ ಇಂಚನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ. ಮತ್ತು ಈ ಲೈನ್ಗೆ ಬರೋ ಥರ ನೋಡಿಕೊಂಡು ನಾವು ಈ ಡಾಟನ್ನು ಹಿಡಿಬೇಕಾಗತ್ತೆ. ಇದು ಬಂದು ಬಸ್ಟ್ ಪಾಯಿಂಟ್. ಬ್ಲೌಸ್ ಕಟ್ಟಿಂಗ್ ತುಂಬಾ ಈಸಿ ಇರುತ್ತೆ. ನೀವು ಅದನ್ನು ಯಾವ ರೀತಿ ಕಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇಲ್ಲಿ ನಮಗೆ ಎರಡು ಬೆಲ್ಟ್ ಪಟ್ಟಿ ಬಂದು ಎರಡು ಲೇಯರು ನಮಗೆ ಸಿಕ್ತು. ಇಲ್ಲಿ ಏನಿರುತ್ತೋ ಇದನ್ನು ಎಕ್ಸ್ಟ್ರಾ ಅಂತ ಮಾರ್ಕ್ ಮಾಡ್ಕೊಂಡ್ರೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ ನೀಟಾಗಿ.
ಈಗ ಇದು ಕರೆಕ್ಟ್ ಆಯಿತು. ಅಕಸ್ಮಾತ್ ಈ ಪಾರ್ಟ್ ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಐತೆ ಅಂದಾಗ ಏನು ಮಾಡಿ, ಇಲ್ಲಿ ನಾವು ನೆಕ್ಕಿಂದ ಒಂದು ಸ್ವಲ್ಪ ಏನು ಮಾಡ್ಬೋದು, ಹಿಂಗೆ ಕಟ್ಟನ್ನು ಮಾಡ್ಕೊಬೋದು. ಅವಾಗ ಫ್ರಂಟಲ್ಲಿ ನಾವು ಜಾಸ್ತಿ ಡೀಪ್ ತಗೊಂಡಿಲ್ಲ ಅಲ್ವಾ, ಹಂಗಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಬೆಲ್ಟ್ ಪಟ್ಟಿ, ಇದರಲ್ಲಿ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆರಾಮಾಗಿ ಕಟ್ ಮಾಡ್ಕೊಬೋದು. ಇದು ಬಂದು ತೋಳು, ಇದು ಬಂದು ಬ್ಯಾಕ್ ಪಾರ್ಟು. ಇವನ್ನೆಲ್ಲ ಇಟ್ಕೊಂಡು ನಾವೇನು ಮಾಡೋಣ,
ಇವಾಗ ನೋಡ್ರಿ, ಬೆಳಗ್ಗೆಯಿಂದ ಇದಿರ್ಲಿಲ್ಲ ವಿಡಿಯೋ.
ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕಟ್ ಮಾಡೋದು ಅಂತ. ತುಂಬಾ ಬಟ್ಟೆ ಕಡಿಮೆ ಇತ್ತು ಇದು, ಆಲ್ಮೋಸ್ಟ್ ಒಂದು 70 ಸೆಂಟಿಮೀಟ್ರ್ ಇತ್ತೇನೋ ಬಟ್ಟೆ, ಅಷ್ಟೇನೇ ಜಾಸ್ತಿ ಇರಲಿಲ್ಲ. ಅದರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಕಟ್ ಮಾಡಿದ್ದೀನಿ. ಇಲ್ಲಿ ನಾನು ಇದರೊಳಗೆ ಡಿಸೈನ್ಗೂ ಉಳಿಸ್ಕೊಬೇಕು ಮತ್ತು ಅವ್ರಿಗೆ ಡೋರಿ ಇಡಲೇಬೇಕು ಕಂಪಲ್ಸರಿ. ಹಂಗಾಗಿ ನಾನು ಇಷ್ಟು ಬಟ್ಟೆಯನ್ನು ಉಳಿಸ್ಕೊಂಡಿದ್ದೀನಿ ಡೋರಿಗೆ ಮತ್ತು ಇದಕ್ಕೆ. ತೋಳಿಗೆ 2 ಪೀಸ್ ಸಿಕ್ತು. ಇನ್ನು 2 ಪೀಸನ್ನು ನಾನು ನೆಕ್ ಪೀಸಿಂದ ಏನು ಬ್ಯಾಕ್ ಮತ್ತು ಫ್ರಂಟಿನ ನೆಕ್ ಪೀಸ್ ಇದೆ ಅದರೊಳಗೆ ಕೂರಿಸ್ಕೊಂಡ್ರೆ ಓಕೆ ಸಾಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಳಿ. ತುಂಬ ಬಟ್ಟೆ ಕಡಿಮೆ ಇದ್ದಾಗ ಈ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೊಳ್ಳಿ, ಅವಾಗ ಸಾಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.